ಹಲೋ ಗೆಳೆಯರೇ, ನಮಸ್ಕಾರ. ಬನ್ನಿ, ಇವತ್ತು ಒಂದು ಹಳೆಯ ಕಾಲದ ದೇವಸ್ಥಾನ ಆರ್ಕಿಟೆಕ್ಚರ್ ಯಾವ ರೀತಿ ಇದೆ ಅಂತ ನೋಡ್ಕೊಂಬರೋಣ. ನೋಡಿ, ಇದೆ ಆ ದೇವಸ್ಥಾನ, ಬೀರದೇವರ ದೇವಸ್ಥಾನ ಅಂತ. ಇದು ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ಜೀನಹಳ್ಳಿ ಎಂಬ ಗ್ರಾಮದಲ್ಲಿದೆ. ಆಗಿನ ಕಾಲದ ಆರ್ಕಿಟೆಕ್ಚರ್ ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ಆ ಕಲ್ ಮೇಲೆ ಎಷ್ಟು ಚೆನ್ನಾಗಿ ಚಿತ್ರ ಕೆತ್ತಿದ್ದಾರೆ ಅಂತ ಅಂದರೆ ನಾನು ತೋರಿಸ್ಕೊಳ್ತಾ ಹೋಗ್ತೀನಿ, ನೋಡ್ಕೊಳ್ತಾ ಹೋಗಿ. ನೋಡಿ ಯಾವ ರೀತಿ ಇದೆ ನೋಡಿ, ಆ ಚಿತ್ರಗಳನ್ನ ಯಾವ ರೀತಿ ಕೆತ್ತಿದ್ದಾರೆ ಆಗಿನ ಕಾಲದಲ್ಲಿ ಅಂತ. ಇದು ತುಂಬ ಹಳೆ ದೇವಸ್ಥಾನ ನೋಡಿ. ಒಳ ಹೋಗೋಣ ಬನ್ನಿ.
ನೋಡಿ, ಇದು ಹಳೆ ಕಾಲದ ದೇವಸ್ಥಾನ ಯಾವ ರೀತಿ ಇದೆ ಸ್ಟ್ರಕ್ಚರ್ ನೋಡಿ ಯಾವ ರೀತಿ.
ನಮಸ್ಕಾರ ಕಣಣ್ಣ. ನೋಡಿ, ಗರ್ಭಗುಡಿ ಥರ ನಾಲ್ಕು ಸ್ತಂಭಗಳನ್ನು ಕಂಬಗಳನ್ನು ಹಾಕಿದ್ದಾರೆ.
ನಾಲ್ಕು ಪಿಲ್ಲರ್ ಇದೆ.
ನಮಸ್ತೆ, ನಮಸ್ಕಾರ ಮಾಡ್ತವ್ರೆ ಎಲ್ಲರೂ, ನಮಸ್ಕಾರ ಮಾಡ್ಕೊಳ್ಳಿ. ಆ ಸೂಕ್ಷ್ಮ ಕೆತ್ತನೆಗಳನ್ನ ನೋಡಿ ಯಾವ ರೀತಿ ಮಾಡಿದ್ದಾರೆ ನೋಡಿ. ಆ ಕಂಬದ ಮೇಲೆ ನೋಡಿ ಇಲ್ಲಿ ಯಾರೋ ಓಡಾಡ್ತಾ ಇರೋದು ಎಷ್ಟು ಚೆನ್ನಾಗಿ. ನನಗೆ ಆಂಜನೇಯನ ಥರ ಕಾಣ್ತವ್ರೆ, ಬಟ್ ಗೊತ್ತಿಲ್ಲ ನಿಮಗೆ ಯಾವ ರೀತಿ ಕಾಣ್ತಿದ್ದಾರೆ ಅಂತ. ನೋಡಿ, ಆನೆ, ಕುದುರೆ, ಕುದುರೆ ಮೇಲೆ ಯಾರೋ ಸವಾರ ಮಾಡ್ತಾ ಸವಾರಿ ಮಾಡ್ತಿದ್ದಾರೆ. ಬನ್ನಿ, ಆ ಗರ್ಭಗುಡಿ ನೋಡಿ, ಬಾಗಿಲು ಯಾವ ರೀತಿ ಇದೆ. ಸದ್ಯ ಒಳ ಹೋಗಲ್ಲ ನಾನು. ಇದು ಔಟ್ಸೈಡ್ ಭಾಗದ್ದು ನೋಡಿ. ಯಾವುದೋ ಒಂದು ಪ್ರಾಣಿ ಯಾವುದೋ ಒಂದು ಪ್ರಾಣಿನ ಬೆನ್ನಟ್ಕೊಂಡು ಹೋಗ್ತಾ ಇರೋ ಥರ ಚಿತ್ರ ಇದು ಈ ಸ ಇದು. ಬಟ್ ಗೊತ್ತಿಲ್ಲ ಅದು ಯಾವ ಪ್ರಾಣಿ ಅಂತ ನನಗೂ ಕಂಡ್ಲಿಕ್ಕೆ ಆಗ್ತಾಯಿಲ್ಲ. ಯಾಕೆ ಅಂತಂದರೆ ಎಲ್ಲ ಅಷ್ಟು ಕ್ಲಿಯರಾಗಿಲ್ಲ ನೋಡಿ. ನನ್ನ ಅನಿಸಿಕೆ ಇದು ಹಾವಿಂದು ಒಂಥರ ಸ್ವಲ್ಪ ನೋಡಿ, ಹಳೆಯ ಕಾಲ ಆಗಿರೋದ್ರಿಂದ. ನೋಡಿ, ಇವ್ರು ಏನು ಮಾಡ್ತಾವ್ರೆ ಅಂತಲೇ ಗೊತ್ತಾಗ್ತಿಲ್ಲ. ನೋಡಿ, ಒಬ್ಬ ಮನುಷ್ಯ ಆನೆಯನ್ನು ಕೊಲ್ತವನೆ, ಆ ಥರ ಅವ್ರು ಕೆತ್ತನೆ ಮಾಡಿದ್ದಾರೆ. ಮತ್ತು ಅದೇ ಅದೇ ಆನೆ, ಕುದುರೆ. ಇಲ್ಲಿ ಬನ್ನಿ, ಇಲ್ಲಿ ಒಂದು ವಿಶೇಷತೆ ಇದೆ ನೋಡಿ. ಇಲ್ಲಿ ಪೂರ್ತಿ ಪ್ರಾಣಿ ದೇಹ, ತಲೆ ಮಾತ್ರ ಮನುಷ್ಯ. ಇರಿ ನೋಡೋಣ, ಜೂಮ್ ಮಾಡ್ತೀನಿ ನೋಡಿ. ಮನುಷ್ಯ, ತಲೆ ಮಾತ್ರ ಮನುಷ್ಯ, ಏನು ಪೂರ್ತಿ ಎಲ್ಲ ಪ್ರಾಣಿ. ಆನೆ ಒಂದೇನೋ ಫಲನ ಹೊತ್ಕೊಂಡು ಹೋಗ್ತಾ ಹೊತ್ಕೊಂಡು ಹೋಗ್ತಾ ಇರೋ ರೀತಿ ತೋರಿಸ್ತಾ ಇದ್ದಾರೆ. ಇದು ನೋಡಿ, ಇದು ಒಂಥರ ವಿಚಿತ್ರ ಇದೆ ನೋಡಿ. ಪೂರ್ತಿ ಕಲ್ ಮೇಲೆ ಕೆತ್ತಿರೋದು ಅವರು. ನೋಡಿ, ಒಂದು ಆನೆ ಒಂದು ಫಲ ಫಲನ ತಗೊಂಡು ಹೋಗ್ತಾ ಇರೋ ರೀತಿ. ಹ್ಮ್ ಸರ್ಪ, ಹಾವು, ಹಾವಿನ ಚಿತ್ರ ನೋಡಿ. ಹಾಂ ನೋಡಿ, ಗೋಪುರ ನೋಡಿ ಯಾವ ರೀತಿ ಇದೆ ಅದರದ್ದು. ಒಂಥರ ಸ್ಟೆಪ್ ಬೈ ಸ್ಟೆಪ್ ಥರ ಇದೆ. ಹ್ಞೂ ಈ ಕಡೆ ಕಡೆಯಿಂದ ನನಗೆ ಅದೇ ಆಶ್ಚರ್ಯ, ಎಷ್ಟು ಚೆನ್ನಾಗಿ ಆ ದೇವಸ್ಥಾನದ ಸುತ್ತ ಪ್ರಾಣಿಗಳದ್ದು, ಪಕ್ಷಿಗಳದ್ದು, ಆಮೇಲೆ ಮೀನು ನೋಡಿ, ಇಲ್ಲಿ ಮೀನು ಬಂತು, ಮೀನಿಂದು ಆನೆ ಚಿತ್ರ, ಮತ್ತು ಮನುಷ್ಯ ಪ್ಲಸ್ ಆನೆ, ಹ್ಞೂ ಅದು ಮನುಷ್ಯ ರೂಪ, ಒಂದು ಪ್ರಾಣಿ ದೇಹ, ಮನುಷ್ಯನ ಮುಖ, ಅದೇನು ಅದೇನು ಅಂತ ಗೊತ್ತಿಲ್ಲ. ಹಾಂ ನೋಡಿ ನೋಡಿ, ನನಗೆ ಈ ಚಿತ್ರ ನೋಡಿದ ತಕ್ಷಣವೇ ನನಗನ್ಸಿದ್ದೇನು ಅಂತಂದರೆ ಹುಲಿ ಜೊತೆನೆ ಹುಲಿ ಜೊತೆ ಹೋರಾಡುತ್ತಿರುವ ಸ್ಥಳ ಅಂತ. ಅಂದರೆ ನನ್ನ ಅನಿಸಿಕೆ ಪ್ರಕಾರ ಇದು ಹೊಯ್ಸಳರ ಕಾಲಕ್ಕೆ ಸೇರಿದ್ದಿರ್ಬೋದೇನೋ ಈ ದೇವಸ್ಥಾನ ಅಂತ. ಯಾಕೆಂದ್ರೆ ನಾವೆಲ್ಲ ಬುಕ್ಕಲ್ಲೆಲ್ಲ ಓದಿ ಓದಿರೋ ರೀತಿ ಹೊಯ್ಸಳರ ರಾ ಹೊಯ್ಸಳ ರಾಜ ಲಾಂಛನ ಹುಲಿ ಹುಲಿಯೊಡನೆ ಹೋರಾಡುತ್ತಿರುವ ಮನುಷ್ಯ ಅಥವಾ ಸ್ಥಳ ಅಂತ. ಸೊ ಅದೇ ಅದೇ ರೀತಿ ಇಲ್ಲಿ ಕುರುಹುಗಳು ಕಾಣ್ತಾ ಇದ್ದಾವೆ. ಮೇ ಬಿ ಇದ್ದರೂ ಇರ್ಬೋದು, ಹೇಳಕ್ಕೆ ಬರಲ್ಲ. ನೋಡಿ, ಇದು ದೇವಸ್ಥಾನದ ಮುಂಭಾಗದಲ್ಲಿರುವ ಸ್ತಂಭ. ಇದಕ್ಕೆ ವಿಜಯ ಸ್ತಂಭ ಅಂತ ಅಂತಾರೆ ಅಂತ ಕೇಳಿದ್ದೆ, ಬಟ್ ನನಗೆ ಗೊತ್ತಿಲ್ಲ. ಇದೆ ನೋಡಿ ದೇವಸ್ಥಾನದ ಫ್ರಂಟ್ ವ್ಯೂ, ಇದು ದೇವಸ್ಥಾನದ ಸೈಡ್ ವ್ಯೂ. ತುಂಬ ಹಳೆ ಕಾಲದ್ದಾಗಿರೋದ್ರಿಂದ ಈಗ ಅದ್ರ ಮೇಲೆ ತಗಡು ಶೀಟ್ ಹಾಕ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನೋಡಿ, ಅದೇ ದೇವಸ್ಥಾನದ ಮುಂಭಾಗದಲ್ಲಿರುವ ಇದು ಸ್ವಲ್ಪ ಆ ಕಡೆ ಇದೆ ಒಂದು ಮರ, ಎಷ್ಟು ದೊಡ್ಡ ಮರ ಅದು. ಇಷ್ಟೇ ಹೇಳಕ್ಕಿದ್ದಿದ್ದು. ಬಾಯ್. ಸಾಧ್ಯವಾದರೆ ಹೋಗಿ ಬನ್ನಿ.